ಜವಾಬ್ದಾರಿಯೂ ನಮ್ದೇ ಅಲ್ವಾ ನಿಮ್ಗೆ ಏನ್ ಬೇಕು ನನ್ನಿಂದ ಜಿಲ್ಲಾಧಿಕಾರಿಯಾಗಿ ನಾನು ನನ್ನ ಪೊಲೀಸ್ ವರಿಷ್ಠ ವರಿಷ್ಠಾಧಿಕಾರಿ ಇರಲಿ ಅವರಿಂದ ನಮ್ಮ ನಿರೀಕ್ಷೆ ಏನು ನೀವ್ ಏನ್ ಹೇಳ್ತೀರೋ ನೀವು ರೈತರ ಪರವಾಗಿ ಹೇಳ್ತೀರಿ ಆ ರೈತರ ಪರವಾಗಿ ಹೇಳ್ತಾ ಇರುವಂತ ಆ ಮಾತೇನಿದೆ ಅದಕ್ಕೆ ನಾವು ನಂಬಬೇಕು ಬೆಂಬಲ ಕೊಡಬೇಕಲ್ವಾ ನಾನು ಬೆಂಬಲ ಕೊಡ್ತೀನಿ ಒಳಗಡೆ ಗುರುಜಿ ಹೇಳಿದ್ದಾರೆ ಕಾರ್ಖಾನೆ ಒಳಗಡೆ ಗುರುಜಿ ಹಿಂದಿನ ಮೀಟಿಂಗ್ ಹೇಳಿದ್ದಾರೆ ಅವರು ವೇದಿಕೆ ಮೇಲೆ ಪ್ರಸ್ತಾಪ ಮಾಡಿದ್ದಾರೆ ರಿಕವರಿನಲ್ಲಿ ಭಯಂಕರ ಮೋಸ ಆಗುತ್ತೆ ಅಂತ ನೀವು ನೀವು ಹೆಂಗ್ ಹೇಳ್ತೀರೋ ಅದರ ಪರಿಹಾರ ಹಾಂ ಕೊಡ್ತೀನಿ ನೀವು ನಮ್ಮ ಅಧಿಕಾರಿ ಅವರು ಪ್ರತಿ ಟ್ರಕ್ ರಿಕವರಿ ಮಾಡೋ ಟೈಮ್ ಅಲ್ಲಿ ನನ್ನ ಅಧಿಕಾರಿ ಅಲ್ಲಿ ಇರಬೇಕಾ ಸಿಸಿಟಿವಿ ಹಾಕ್ಬೇಕಾ ಆ ಮಾಹಿತಿ ನಿಮ್ಗೆ ತರಬೇಕಾ ನೀವು ಹೆಂಗ್ ಹೇಳ್ತೀರ ಹಂಗ್ ಮಾಡ್ತೀರ ನಿಮ್ಮ ಚಿನ್ನಪ್ಪರವರು ರೈತ ಮುಖಂಡ್ರ ಅಲ್ಲ ಅವರು ಕಂಪ್ಯೂಟರ್ ಸಾಫ್ಟ್ವೇರ್ ಇಂಜಿನಿಯರ್ ಹಿಂದಿನ ಮೀಟಿಂಗ್ ಅಲ್ಲಿ ಅರ್ಧ ತಾಸು ನನಗೆ ಆ ಸೇತುವೆ ಇರುತ್ತೆ ಅಲ್ವಾ ಅದರಿಂದ ಎಷ್ಟು ವಯರ್ ಯಾವ ಕಂಪ್ಯೂಟರ್ ಅಲ್ಲಿ ಹೋಗುತ್ತೆ ಅಂತ ಹೇಳಿ ನನಗೆ ಡ್ರಾಯಿಂಗ್ ಮಾಡಿ ತೋರಿಸಿದೆ ರೈತರ ಪರವಾಗಿ ಅಷ್ಟು ಕಾಳಜಿ ಇಟ್ಕೊಂಡು ಇನ್ನೂ ಕಂಪ್ಯೂಟರ್ ಬಗ್ಗೆ ಓದ್ತಾ ಇದಾರಲ್ವಾ ಅವರಿಗೆ ಶ್ಲಾಘನೆ ಹೇಳಬೇಕು ಅವರು ಹೇಳ್ತಾ ಇರೋ ಪಾಯಿಂಟ್ ಅನ್ನು ಟೆಕ್ನಿಕಲಿ ನಾವು ಖಂಡಿತ ನೋಡ್ತೀವಿ ಎರಡು ವೈರ್ ಏನು ನೀವು ಹೇಳಿದಿರಲ್ವಾ ಕಂಪ್ಯೂಟರ್ ಗೆ ಹೋಗದೆ ಡೈರೆಕ್ಟ್ ಪ್ರಿಂಟರ್ ಹಾಗೂ ಡಿಸ್ಪ್ಲೇಗೆ ಹೋಗೋ ತರ ನಾನು ಮಾಡ್ತೀನಿ ಚುನಪ್ಪ